The brand new T V S Apache R R three ten. ಎಲ್ಲರಿಗೂ ಸ್ವಾಗತ ಸುಸ್ವಾಗತ ಮತ್ತೊಂದು ಹೊಸ ವಿಡಿಯೋಗೆ. ಇವತ್ತಿನ ವಿಡಿಯೋಲಿ ನಮ್ಮ ಹತ್ರ ಇದೆ brand new T V S Apache R R three ten. Just one month ಅಷ್ಟೇ ಆಗಿರೋದು ಈ ಗಾಡಿ ತೊಗೊಂಡು. ಇನಿಷಿಯಲ್ ಕಿಕ್ ಚೆನ್ನಾಗಿದೆ ಗಾಡಿದು. ಇದೇ ಇಂಜಿನು ನಿಮಗೆ G S three ten, G three ten, B M W ಎಲ್ಲ ಗಾಡಿಗಳಲ್ಲೂ ತ್ರೀ ಹಂಡ್ರೆಡ್ ಸಿ ಸಿ ಸೆಗ್ಮೆಂಟಲ್ಲಿ ಇದೇ ಇಂಜಿನ್ ಶೇರ್ ಆಗಿರೋದು. Thousand nine thirty one kilometres ಓಡಿದೆ. Braking test sixty kilometers per hour. Perfect brake braking ಸಕ್ಕತ್ತಾಗಿದೆ ಗಾಡೀಲಿ. ವೀಲ್ ಲಾಕ್ ಆಗೋಕ್ಕೆ ಬಿಡೋದಿಲ್ಲ A B S. Foot pegs ಭಾಳ ಹಿಂದೆ ಏನಿಲ್ಲ, ಫುಟ್ ಪೆಗ್ಸು ಕಂಫರ್ಟೇಬಲ್ ಪೊಸಿಷನಲ್ಲೇ ಇದೆ. ಸೊ ನಿಮಗಿಲ್ಲಿ ಗಾಡಿದೊಂದು ವಾಕ್ ಅರೌಂಡ್ ತೋರಿಸ್ಬಿಡ್ತೀನಿ, ಲುಕ್ ಯಾವ ರೀತಿ ಇದೆ ಅಂತ. ಈ ಸೆಗ್ಮೆಂಟಲ್ಲಿ one of the best looking bike ಗುರು ಇದು. ಈ ಪ್ರೈಸ್ ರೇಂಜಲ್ಲಿ ನಿಮಗೆ ಇದಕ್ಕಿಂತ ಬ್ಯೂಟಿಫುಲ್ ಬೈಕ್ ಸಿಗಲ್ಲ. ಈ ಸೆಗ್ಮೆಂಟಲ್ಲಿ ನಿಮಗೆ ಇದೇ ಪ್ರೈಸ್ಗೆ ಇದಕ್ಕಿಂತ ಪವರ್ ಜಾಸ್ತಿ ಇರೋ ಗಾಡಿ ಸಿಗ್ಬೋದು, ಬಟ್ ಇಷ್ಟು ಚೆನ್ನಾಗಿ ಕಾಣೋಂಥ ಗಾಡಿ ಸಿಗಲ್ಲ. ಆ ಡಿಸೈನ್ ಲ್ಯಾಂಗ್ವೇಜ್ ನೀವು ಯಾವುದೇ ಪಾರ್ಟ್ ನೋಡಿದ್ರು ಕೂಡ ವೆಲ್ ಡಿಸೈನ್ಡ್, ವೆಲ್ ಇಂಜಿನಿಯರ್ಡ್ ಅಂತಲೇ ಹೇಳ್ಬೋದು. ಇದರಲ್ಲಿ ನಿಮಗೆ three twelve point two C C single cylinder liquid cooled engine ಬರುತ್ತೆ with four valves. Thirty three point five horse power generate ಮಾಡುತ್ತೆ at nine thousand seven hundred R P M. ಹಾಗೇನೆ twenty seven point three N M torque generate ಮಾಡುತ್ತೆ at seven thousand seven hundred R P M. Six speed manual gear box ಬರುತ್ತೆ. ಹಿಂದೆನೂ ಮುಂದೆನೂ ಎರಡೂ ಕೂಡ ಡಿಸ್ಕ್ ಬ್ರೇಕೆ ಬರೋದು with A B S, dual channel A B S ಬರುತ್ತೆ. ಲೆವೆನ್ ಲೀಟರ್ಸ್ ಫ್ಯೂಲ್ ಟ್ಯಾಂಕ್ ಬರುತ್ತೆ. On an average thirty kilometers mileage ಕೊಟ್ಟರು ಕೂಡ around three thirty kilometers range ಸಿಗುತ್ತೆ ಫುಲ್ ಟ್ಯಾಂಕಲ್ಲಿ. ಮಿಚಿಲಿನ್ ರೋಡ್ ಫೈವ್ ಟೈರ್ಸ್ ಕೊಟ್ಟಿದ್ದಾರೆ, ಒನ್ ಫಿಫ್ಟಿ ಸೆಕ್ಷನ್ ಟೈರ್ ಇದು. ಫ್ರಂಟಲ್ಲಿ ನಿಮಗೆ ಒನ್ ಟೆನ್ ಸೆಕ್ಷನ್ ಟೈರ್ ಕೊಟ್ಟಿದ್ದಾರೆ. L E D projector head lamps ಬರುತ್ತೆ, ಡಿ ಆರ್ ಎಲ್ ಬರುತ್ತೆ, L E D indicator, tail lamp ಕೂಡ ಎಲ್ ಇ ಡಿ ಬರುತ್ತೆ. Exhaust sound.
ಟಿ ವಿ ಎಸ್ ರೇಸಿಂಗ್ ಹಿಂದೆ ಬಾಡಿ ಕೌಲ್ ಮೇಲೆ ಆರ್ ಆರ್ ತ್ರೀ ಟೆನ್ ಅಂತ ಸ್ಟಿಕ್ಕರಿಂಗ್ ಇದೆ. ಟ್ರೆಲಿಸ್ ಫ್ರೇಮ್ ಮೇಲೆ ರೇಸ್ ಸ್ಪೆಕ್ ಅಂತ ಸ್ಟಿಕ್ಕರ್ ಹಾಕಿದ್ದಾರೆ. ದೊಡ್ಡದಾಗಿ ಅಪಾಚಿ ಅಂತ ನೇಮಿಂಗ್ ಇದೆ. ಇಲ್ಲಿ R R three ten T V S logo, horse tank ಮೇಲೆ ಒಂದು ಎಂಬ್ಲಮ್ ತರ ಕೊಟ್ಟಿದ್ದಾರೆ ಆರ್ ಆರ್ ತ್ರೀ ಟೆನ್ ಅಂತ. ಇಲ್ಲಿ ಫ್ರಂಟ್ ಅಲ್ಲಿ bi L E D technology headlight related ಒಂದು ಸ್ಟಿಕ್ಕರ್ ಕೊಟ್ಟಿದ್ದಾರೆ. ಎ ಬಿ ಎಸ್ ಸ್ಟಿಕ್ಕರ್ ಕೂಡ ನೋಡ್ಬೋದು ನೀವು ಇಲ್ಲಿ ಫ್ರಂಟ್ ಮಡ್ಗಾಡ್ ಮೇಲೆ. T V S Indian brand ಆಗಿರೋದ್ರಿಂದ ನಮ್ಮ ಇಂಡಿಯನ್ ಫ್ಲಾಗ್ ಕೊಟ್ಟಿದ್ದಾರೆ. ಹೆಮ್ಮೆಯ ವಿಚಾರ ಏನಂದ್ರೆ ಟಿ ವಿ ಎಸ್ ನಮ್ಮ ಭಾರತದ ಒಂದು ಬ್ರ್ಯಾಂಡ್. ಸೊ ಅದರಿಂದ people should consider buying T V S. ನಮ್ಮ ದೇಶದ ವಸ್ತುಗಳನ್ನ ನಾವು ಪ್ರಮೋಟ್ ಮಾಡಬೇಕು. ಹಿಂದೆ ನೋಡ್ಬೋದು ನೀವು ಅಡ್ಜಸ್ಟಬಲ್ ಮೋನೋಸಾಕ್ ಸಸ್ಪೆನ್ಷನ್ ಇದೆ. ಅಪ್ ಸೈಡ್ ಡೌನ್ ಸಸ್ಪೆನ್ಷನ್ ಬರುತ್ತೆ. ನೀವು ಬೇಕು ಅಂದ್ರೆ ತಗೋಬೇಕಾದ್ರೆ ಅಡ್ಜಸ್ಟಬಲ್ ಸಸ್ಪೆನ್ಷನ್ಗೆ ಆಪ್ಟ್ ಮಾಡ್ಕೋಬಹುದು, ಆಪ್ಷನಲ್. ಅದಕ್ಕೆ ಪ್ರೈಸ್ ಕೂಡ ಜಾಸ್ತಿ ಆಗುತ್ತೆ. ಟಿ ವಿ ಎಸ್ ಅವರು ಅವ್ರ ವೆಬ್ಸೈಟ್ ಅಲ್ಲಿ ಬಿಲ್ಡ್ ಟು ಆರ್ಡರ್ ಅಂತ ಒಂದು ಆಪ್ಷನ್ ಇಟ್ಟಿದ್ದಾರೆ. ಸೊ ನೀವು ಅದನ್ನ ಚೂಸ್ ಮಾಡಿ ನಿಮ್ ಗಾಡಿ ಯಾವ ತರ ಬೇಕು ಅಂತ ನೀವು ಆರ್ಡರ್ ಕೊಟ್ರೆ ಅದೇ ತರ ಗಾಡಿ ನಿಮ್ ಕೈಗೆ ಸಿಗುತ್ತೆ. ಈ ಗಾಡಿಲಿ ಯೂಸ್ ಮಾಡಿರೋ ಪ್ರತಿಯೊಂದು ಪಾರ್ಟ್ಸ್ ಯಾವ್ದ್ರಲ್ಲೂ ಕೂಡ ಕ್ವಾಲಿಟಿ ಕಾಂಪ್ರಮೈಸ್ ಮಾಡಿಲ್ಲ ಟಿ ವಿ ಎಸ್ ಅವರು. B M W G three ten R R consider ಮಾಡಬೇಕಾ ಅಥವಾ Apache R R three ten ಸಾಕಾ ಅಂತ ನೀವು ಕೇಳೋದಾದ್ರೆ T V S Apache R R three ten well and fine. ನೀವು ಜಸ್ಟ್ ಬಿ ಎಮ್ ಡಬ್ಲ್ಯೂಗೋಸ್ಕರ ಒಂದು ಲೋಗೋಗೋಸ್ಕರ ಅಷ್ಟೊಂದು ಕೊಡೋ ಅವಶ್ಯಕತೆ ಇಲ್ಲ ಅಂತ ನಾನು ಹೇಳ್ತೀನಿ. ಮೈಲೇಜು ನೀವು thirty to thirty five K M P L expect ಮಾಡ್ಬೋದು. It depends upon your riding. So overall kerb weight ಬಂದು ಗಾಡಿದು one seventy four K Gs, eight hundred and ten M M seat height ಬರುತ್ತೆ. Ground clearance hundred and eighty M M. So ground clearance ಯಾವುದೇ ರೀತಿ ಇಶ್ಯೂ ಇಲ್ಲ. ಕೆ ಟಿ ಎಂ ಥರ ನಿಮಗೆ ಇದರಲ್ಲೂ ಕೂಡ ಟ್ರೆಲಿಸ್ ಫ್ರೇಮ್ ಬರುತ್ತೆ. ಸ್ಪ್ಲಿಟ್ ಚಾಸಿಸ್ ನೋಡ್ಬೋದು ನೀವು ಇಲ್ಲಿ, ಚಾಸಿಸ್ ಸ್ಪ್ಲಿಟ್ ಆಗಿರೋದು. ಸೊ ಇದೇ ಒಂದು ಸಪ್ರೇಟ್ ಪೀಸ್ ರೆಡ್ ಕಲರಲ್ಲಿ ಇರೋದು, ಈ ಬ್ಲ್ಯಾಕ್ ಕಲರಲ್ಲಿ ಇರೋದೇ ಸಪ್ರೇಟ್ ಪೀಸು. ಇದು ಹಿಂಗೆ ನಿಮಗೆ ಬ್ಯಾಕ್ ಸೈಡ್ಗೆ ಕಂಟಿನ್ಯೂ ಆಗುತ್ತೆ. ಟಿ ವಿ ಎಸ್ ಅವ್ರು ಇನ್ನೊಂದೇನು ಭಾಳ ಒಳ್ಳೆ ಕೆಲಸ ಮಾಡಿದ್ದಾರೆ ಅಂದರೆ, ಇದು ಸ್ಪೋರ್ಟ್ಸ್ ಬೈಕ್ ಆದರೂ ಕೂಡ ಹಿಂದೆ ಕೂರೋರಿಗೆ ಗ್ರಿಪ್ ಕೊಟ್ಟಿದ್ದಾರೆ ಇಲ್ಲಿ. So well done T V S, ಇದೊಂದು ಒಳ್ಳೆ ಕೆಲಸ. ಅಲ್ಯೂಮಿನಿಯಂ ಸ್ವಿಂಗಾಮ್ ಬರುತ್ತೆ. ಫ್ರಂಟಲ್ಲಿ ನಿಮಗೆ three hundred M M disc ಬರುತ್ತೆ, rear two forty M M. So three ನೈಂಟೀಸಲ್ಲೆಲ್ಲ three twenty M M disc ಬರುತ್ತೆ. Even in G T six fifty ಕೂಡ ನಿಮಗೆ three twenty M M front disc ಬರುತ್ತೆ. But three hundred M M ಅಲ್ಲಿ ಬ್ರೇಕಿಂಗ್ದು ಯಾವುದೇ ರೀತಿ ಇಶ್ಯೂಸ್ ಇಲ್ಲ. ಬ್ರೇಕ್ ಕ್ಯಾಲಿಪರ್ಸ್ ಬಂದು ಬ್ರೆಂಬೋ ಅವ್ರದ್ದು. ಗಾಡಿಗೆ ಎರಡು ವರ್ಷ ವಾರಂಟಿ ಇರುತ್ತೆ ಅಥವಾ ತರ್ಟಿ ತೌಸಂಡ್ ಕಿಲೋಮೀಟರ್. ಸೊ ನೋಡ್ಬೋದು ನೀವು, ಟರ್ನ್ ಆನ್ ಮಾಡಿದ ತಕ್ಷಣ racing since nineteen eighty two ಅಂತ ಬರುತ್ತೆ ಟಿ ವಿ ಎಸ್. ಸೊ ಈಗ ಸ್ಪೋರ್ಟ್ಸ್ ಮೋಡಲ್ಲಿದೆ. ಸೊ ಇದನ್ನು ಆ್ಯಕ್ಸೆಸ್ ಮಾಡೋಕ್ಕೆ ನಿಮಗೆ ಲೆಫ್ಟ್ ಸೈಡಲ್ಲಿ ಸ್ವಿಚಸ್ ಕೊಟ್ಟಿದ್ದಾರೆ, ನೋಡ್ಬೋದು ನೀವು. ಮೇಲೆ ಕೆಳಗೆ ಬ್ಯಾಕು, ಇದು ಸೆಟ್ಟು. ಜಸ್ಟ್ ಹಿಂಗೆ ಮೇಲೆ ಕೆಳಗೆ ಹೊಡೆದ್ರೆ ಬ್ಯಾಕ್ ಬಂದು ಮೋಡ್ ಚೇಂಜ್ ಆಗುತ್ತೆ. ಬಟ್ ಥ್ರಾಟಲ್ನ ನೀವು ಕ್ಲೋಸ್ ಮಾಡಿರಬೇಕು. ಥ್ರಾಟಲ್ ಓಪನ್ ಇದ್ದರೆ ಮೋಡ್ ಚೇಂಜ್ ಆಗಲ್ಲ. ಈಗ ಅರ್ಬನ್ ಮೋಡಲ್ಲಿದೆ, rain mode, sports mode, so track mode. So ನಾಲ್ಕು ಮೋಡ್ ಬರುತ್ತೆ ಈ ಗಾಡೀಲಿ. ಇನ್ನು ಅದು ಬಿಟ್ಟರೆ ಎಕ್ಸ್ಟ್ರಾ ಇನ್ಫಾರ್ಮೇಷನ್ಸ್ ಏನೇನಿದೆ ಅಂದರೆ ರೈಡ್ ಮೋಡ್ಸು, ಟ್ರಿಪ್ ಡೀಟೇಲ್ಸ್ ಇದೆ. ಟ್ರಿಪ್ ಡೀಟೇಲ್ಸಲ್ಲಿ trip A, trip B, trip C, day trip meter, so ಇಷ್ಟಿದೆ.
ಫ್ಯೂಲ್ ಕನ್ಸಂಪ್ಷನ್ ಎಷ್ಟಾಗಿದೆ, ಆ್ಯಾವ್ರೇಜ್ ಮೈಲೇಜ್ ಎಷ್ಟು ಕೊಟ್ಟಿದೆ, top speed, average speed, total distance covered, total time travelled, ಬೇಜಾನ್ ಇನ್ಫಾರ್ಮೇಷನ್ ಇದೆ ಗುರು ಈ ಗಾಡೀಲಂತೂ ಯಪ್ಪ. ಸೊ ನೀವು ಬೇಕಾದರೆ ರೀಸೆಟ್ ಮಾಡಿಕೊಂಡು ಹೊಸ್ದಾಗಿ ಸ್ಟಾರ್ಟ್ ಮಾಡ್ಬೋದು. ಮೈ ವೆಹಿಕಲ್ಗೆ ಹೋದರೆ ಸರ್ವಿಸ್ ರೆಕಾರ್ಡ್ಸು, ನೆಕ್ಸ್ಟ್ ಸರ್ವಿಸ್ ಯಾವಾಗಿದೆ ಅಂತ ಬರುತ್ತೆ. ಪರ್ಫಾರ್ಮೆನ್ಸ್ ರೆಕಾರ್ಡ್ ಅಂತ ಇದೆ. Mileage twenty nine K M P L, speed top speed one sixty two K M P H achieve ಮಾಡಿದ್ದಾರೆ ಇಲ್ಲಿ ತನಕ. So what else, lap timing ಇದೆ. ಡಾಕ್ಯುಮೆಂಟ್ಸ್ ಕೂಡ ನೀವು ಇಲ್ಲಿ ಇಟ್ಕೊಬೋದು, ನೋಡ್ಬೋದು ನೀವು ಇಲ್ಲಿ. ಇವ್ರನ್ನ ಆ್ಯಡ್ ಮಾಡಿಲ್ಲ ಡಾಕ್ಯುಮೆಂಟ್ಸ್ನ. ಮೂರು ಡಾಕ್ಯುಮೆಂಟ್ ಇಟ್ಕೊಳ್ಳೋಕೆ ಅವಕಾಶ ಇದೆ. ಅದು ಬಿಟ್ಟರೆ ನೆಕ್ಸ್ಟು ಪ್ರಿಫರೆನ್ಸಸ್ ಅಂತ ಇದೆ, ಕನೆಕ್ಟಿವಿಟಿ. ಸೊ ನೀವು ಕಾಲ್ ಬಂದರೆ, ಮೆಸೇಜಸ್ ಬಂದರೆ ಇಲ್ಲಿ ನಿಮಗೆ ನೋಟಿಫೈ ಆಗುತ್ತೆ. Clock, date, night mode, day mode, custom widgets, ನಿಮ್ಗೆ ಯಾವ ಥರ ಬೇಕೋ ಕಸ್ಟಮೈಸ್ ಮಾಡ್ಕೊಬೋದು. ಸ್ಪೀಡ್ ಅಲರ್ಟು, ಓಕೆ, ತುಂಬ ಫೀಚರ್ಸ್ ಇದೆ ಟಿ ಎಫ್ ಟಿ ಡಿಸ್ಪ್ಲೇಲಿ. ಈ ಪ್ರೈಸ್ ರೇಂಜ್ಗೆ ಇವರು ಕೊಡಲೇಬೇಕು ಅಂತ ನಾನು ಹೇಳ್ತೀನಿ. The only feature missing on this machine is that quick shifter and auto blipper ಇರಬೇಕಿತ್ತು ಈ ಗಾಡೀಲಿ. ಅದೊಂದು ಬಿಟ್ಟರೆ ಇನ್ನೆಲ್ಲ ಫೀಚರ್ ಲೋಡೆಡ್ ಗಾಡಿ ಇದು. ನನಗೆ ಸ್ಪೆಷಲಿ ಈ ಗಾಡೀಲಿ ಎಲ್ಲದಕ್ಕಿಂತ ಲೈಕ್ ಆಗೋ ವಿಚಾರ ಏನಂದರೆ ಅದ್ರ ಲುಕ್ಕು ಗುರು. ಈ ಗಾಡಿ ಲುಕ್ಕೇ ಲುಕ್ಕು, ದೇಸಿ ಡುಕಾಟಿ ಅಂತ ಅನ್ಬೋದು ಈ ಗಾಡಿ. ಕ್ರೇಜಿ ಡಿಸೈನು ಗುರು ಮಾತ್ರ, ಸಖತ್ ಬಲ್ಕಿಯಾಗಿ ಕಾಣುತ್ತೆ ಗಾಡಿ. ನೀವು ಯಾವ ಆ್ಯಂಗಲಿಂದ ಆದರೂ ನೋಡಿ, ಲುಕ್ ಮಾತ್ರ ಅಲ್ಟಿಯಾಗಿ ಬರುತ್ತೆ. ಕಾಲೇಜ್ ಹುಡುಗರಿಗೆಲ್ಲ ಹೇಳ್ ಮಾಡಿಸಿದ ಗಾಡಿ ಅಂತಾನೆ ಅನ್ಬೋದು. ಸೊ ನೀವು ಈ ಗಾಡೀಲಿ ಟೂರಿಂಗ್ ಮಾಡ್ಬೋದು, ಟ್ರ್ಯಾಕ್ಗೂ ಕೂಡ ತೊಗೊಂಡು ಹೋಗ್ಬೋದು. ನನಗೆ ಈ ಎಕ್ಸಾಸ್ಟ್ದು ಸ್ಟೈಲಿಂಗ್ ಒಂದು ಇಷ್ಟ ಆಗಲಿಲ್ಲ. ಸೊ ನಮ್ಮ ಹುಡುಗರಿಗೆ ಅದೇನು ಮ್ಯಾಟ್ರ್ ಆಗಲ್ಲ, ಎಕ್ಸಾಸ್ಟ್ ಚೇಂಜ್ ಮಾಡಿಸಿದ್ರೆ. ಆಬ್ವಿಯಸ್ಲಿ ಇದನ್ನ ಎತ್ತಿ ಸೈಡ್ಗೆ ಇಡೋದೆ. ನಿಮಗೆಲ್ಲ ಗೊತ್ತಿರಂಗೆ ಇದು B M W developed engine, reverse inclined ಅಂತ ಕರೀತಾರೆ. ನೋಡ್ಬೋದು ನೀವು ಇಲ್ಲಿ ಎಕ್ಸಾಸ್ಟ್ ಪೈಪ್ ಬ್ಯಾಕ್ ಸೈಡಿಂದ ಬಂದಿದೆ. ಎಲ್ಲ ಗಾಡಿಗೂ ನಿಮಗೆ ಫ್ರಂಟಿಂದ ಬಂದು ಹಿಂಗೆ ಬೆಂಡ್ ಪೈಪ್ ಬರುತ್ತೆ, ಬಟ್ ಇದರಲ್ಲಿ ರಿವರ್ಸ್. ಇದು ಒಂದು ಅಡ್ವಾಂಟೇಜ್ ಗಾಡಿ ಪರ್ಫಾರ್ಮೆನ್ಸ್ಗೆ. Obviously D O H C engine, double overhead cam shaft, Michelin Road five tyres ಅಂತೂ ನೆಕ್ಸ್ಟ್ ಲೆವೆಲ್ ಗ್ರಿಪ್ ಪ್ರೊವೈಡ್ ಮಾಡುತ್ತೆ ನಿಮಗೆ. ಕಾರ್ನರ್ಸ್ ಅಲ್ಲಿ ಒಳ್ಳೆ ಕಾನ್ಫಿಡೆನ್ಸ್ ಬರುತ್ತೆ. ಬಟ್ ನಿಮಗೆ ಕೆ ಟಿ ಎಂ ತರ ಇದು ಅಷ್ಟೊಂದು ಹಿಂದ್ಗಡೆ ಇಲ್ಲ ಫುಟ್ ಪೆಗ್ಸು. ರೈಡಿಂಗ್ ಪೊಸಿಷನ್ ಕೂಡ ತುಂಬಾ ಕಂಫರ್ಟೇಬಲ್ ಆಗಿದೆ, ಆರಾಮಾಗಿ ರೈಡ್ ಮಾಡ್ಬೋದು. ಬೆನ್ನು ಎಲ್ಲ ಅಷ್ಟೊಂದು ಬರಲ್ಲ ಈ ಗಾಡೀಲಿ when compare to R C three ninety. ತುಂಬ ಬೆಂಡ್ ಆಗಬೇಕು ಅಂತೆಲ್ಲ ಇಲ್ಲ. ಕ್ಲಿಪ್ ಆನ್ ಹ್ಯಾಂಡಲ್ ಬಾರ್ಸ್ ಬರುತ್ತೆ. ಸೊ ನನಗೆ ಇನ್ನೊಂದು ತುಂಬ ಇಷ್ಟ ಆಗಿದ್ದ ಫೀಚರ್ ಇದರಲ್ಲಿ ಹಜಾರ್ಡ್ ಲೈಟ್ಸು. ಸೊ ಎಲ್ಲ ಹುಡುಗರು ಆಫ್ಟರ್ ಮಾರ್ಕೆಟ್ ಹಾಕ್ಸ್ಕೊಳ್ಳೋಕೆ ತಿರ್ಕೊಬಿಟ್ಟಿದ್ರು ಹಜಾರ್ಡ್ ಲೈಟ್ಸ್ಗೆ. ಬಟ್ ಟಿ ವಿ ಎಸ್ ಅವರು ಇಂಟಿಗ್ರೇಟೆಡ್ ಆಗಿ ಅವರೇ ಕೊಟ್ಬಿಟ್ಟಿದ್ದಾರೆ. ನೋಡ್ಬೋದು ನೀವು ಇಲ್ಲಿ ಹಜಾರ್ಡ್ ಲೈಟ್ಸು. ನಾಲ್ಕು ಇಂಡಿಕೇಟರ್ಗಳು ಕೂಡ ಒಟ್ಟಿಗೆ ಆನ್ ಆಗುತ್ತೆ. One of the best feature.
by the company itself. Key on ಮಾಡಿದಾಗ ಡಿ ಆರ್ ಎಲ್ ನೋಡ್ಬೋದು ನೀವು. ಇವೆರಡು ಡಿ ಆರ್ ಎಲ್ ಆನ್ ಆಗಿರುತ್ತೆ. ಒಳಗಡೆ L E D projectors, mirror ಹಾಕೋಕ್ಕೆ ಜಾಗ ಕೊಟ್ಟಿದ್ದಾರೆ. ಬಟ್ ಮಿರರ್ ಇಲ್ಲಿದೆ. ಇದು R T R three ten ಇರುತ್ತಲ್ಲ, ಸೊ ಅದಕ್ಕೂ ಕೂಡ ಇದೇ ಯೋಕ್ ಯೂಸ್ ಆಗುತ್ತೆ. ಸೊ ಆ ಕಾರಣಕ್ಕೆ ಇಲ್ಲಿ ನಿಮಗೆ ಮಿರರ್ ಹಾಕೋಕ್ಕೆ ಜಾಗ ಇದೆ ಅಷ್ಟೆ. ತುಂಬ ಜನ ಈ ವೈಸರ್ನ ಟಿಂಟ್ ಮಾಡಿಸ್ತಾರೆ. ಸೊ ನಾನು ಟಿಂಟ್ ಮಾಡಿಸ್ಬೇಡಿ ಅಂತ ಹೇಳ್ತೀನಿ. ಯಾಕಂದರೆ ಅದು ಇರೋದೇ ನೀವು ಟಕಿನಾಗಿ ಓಡ್ಸೋಕ್ಕೆ, ವಿಂಡ್ ಬ್ಲಾಸ್ಟ್ನ ಅವಾಯ್ಡ್ ಮಾಡೋಕ್ಕೆ. ಸೊ ನೀವು ಅದನ್ನು ಸ್ಮೋಕ್ ಮಾಡಿಸ್ಬಿಟ್ರೆ, ಟಿಂಟ್ ಮಾಡಿಸ್ಬಿಟ್ರೆ ನಿಮಗೆ ಫ್ರಂಟ್ ವಿಸಿಬಿಲಿಟಿ ಇರೋದಿಲ್ಲ. ಸೊ ಆ ಪರ್ಪಸ್ಗೋಸ್ಕರ ಕೊಟ್ಟಿರೋದು ಅದನ್ನು, ನೀವು ಅದರಿಂದ ಟಕಿನ್ ಆಗೋಕ್ಕೆ. ಅದನ್ನು ಯಾವುದೇ ಕಾರಣಕ್ಕೂ ಟಿಂಟ್ ಮಾಡ್ಸೋಕೆ ಹೋಗಬೇಡಿ. ಕೆಲವರು ನಾವು ಟಕ್ಕಿನಲ್ಲಿ ಆಗಿ ಓಡಿಸಲ್ಲ ಗುರು, ಸಿಟಿಲಿ ಓಡಿಸ್ತೀವಿ ಅನ್ನೋರು ಬೇಕಿದ್ರೆ ಟಿಂಟ್ ಮಾಡಿಸ್ಕೋಬೋದು, ಅದು ನಿಮಗೆ ಬಿಟ್ಟಿದ್ದು. ಈ ಗಾಡಿನ ಓಡಿಸ್ಬೇಕಾದ್ರೆ ಒಂದು ಒಳ್ಳೆ ಪ್ರೀಮಿಯಂ ಫೀಲ್ ಕೊಡೋದೇ ಈ ಪಾರ್ಟು ಗುರು. ಈ ಪಾರ್ಟ್ ಅಂತೂ ನೆಕ್ಸ್ಟ್ ಲೆವೆಲಾಗಿ ಕಾಣಿಸುತ್ತೆ. ಈ ಸಿಲ್ವರ್ ಕಲರ್ ಬೋಲ್ಟ್ಸ್ ಇರ್ಬೋದು, ಅಲ್ಟಿಮೇಟ್ ಲುಕ್ಕು. ಇದಂತೂ ಒಂದು ಮೊಬೈಲ್ ಫೋನ್ನೇ ಹಿಂಗೆ ಇಟ್ಟಂಗಿದೆ. ಇದರಲ್ಲಿ ಥ್ರಾಟಲ್ ಬೈ ವೈರ್ ಅಂತ ಟೆಕ್ನಾಲಜಿ ಯೂಸ್ ಮಾಡಿದ್ದಾರೆ. ನಿಮಗೆ ಇಲ್ಲೊಂದು ಸೆನ್ಸರ್ ಇರುತ್ತೆ, ಥ್ರಾಟಲ್ ಬಾಡಿ ಹತ್ರ ಒಂದು ಸೆನ್ಸರ್ ಇರುತ್ತೆ. ಯಾವ ಥರ ಥ್ರಾಟಲ್ ಓಪನ್ ಮಾಡ್ತೀರಾ ಅದ್ರ ಮೇಲೆ ಥ್ರಾಟಲ್ ಬಾಡಿ ರೆಸ್ಪಾಂಡ್ ಮಾಡುತ್ತೆ. ಕೇಬಲ್ದು ನಾರ್ಮಲ್ ಥ್ರಾಟಲ್ ಏನು ಬರುತ್ತೆ ಅದಕ್ಕಿಂತ ಆಕ್ಯುರೇಟ್ ಆಗಿರುತ್ತೆ ಅಂತ ಹೇಳ್ಬೋದು. ಬಟ್ ಇದನ್ನ ಎಷ್ಟು ನಂಬೋದು ಅಂತ ನನಗಂತೂ ಗೊತ್ತಿಲ್ಲ. ಯಾಕಂದ್ರೆ ನಮ್ಮ ಕೇಬಲ್ಲು ಯಾವಾಗಿದ್ರು ಮೆಕ್ಯಾನಿಕಲ್ಲು, ನಮ್ಗೆ ಕಾಣಿಸ್ತಾ ಇರುತ್ತೆ. ಕೇಬಲ್ ಹೋದ್ರೆ ಗೊತ್ತಾಗುತ್ತೆ, ಈಸಿಯಾಗಿ ರೀಪ್ಲೇಸ್ ಮಾಡಿಸ್ಬಿಡ್ತೀವಿ. ಬಟ್ ಇದನ್ನ ಎಲ್ಲ ಮೆಕ್ಯಾನಿಕ್ ಹ್ಯಾಂಡಲ್ ಮಾಡೋಕ್ಕಾಗಲ್ಲ. ಎಲೆಕ್ಟ್ರಾನಿಕ್ಸ್ ಎಲ್ಲ ಜಾಸ್ತಿ ಆಗಿರೋದ್ರಿಂದ ಗಾಡಿಗಳಲ್ಲಿ ಸ್ವಲ್ಪ ಅದನ್ನೆಲ್ಲ ಸರ್ವಿಸ್ ಮಾಡಿಸೋದು ಹೊರಗಡೆ ಎಲ್ಲ ಕಷ್ಟನೇ. ಎಲ್ಲೋ ಎಮರ್ಜೆನ್ಸಿ ಸಿಚುವೇಶನಲ್ಲಿ ಎಲ್ಲೋ ರೈಡ್ ಹೋಗಿರ್ತೀವಿ, ಆ ಥರ ಜಾಗಗಳಲ್ಲೆಲ್ಲ ರೈಡ್ ಬೈ ವೈಯರ್ ಕೈ ಕೊಟ್ರೆ ಭಾಳನೇ ಕಷ್ಟ. ಆ್ಯಕ್ಚುಲಿ ನಾನು ನಿಮಗೆ ಸುಮ್ಮನೆ ಪೇಪರಲ್ಲಿ ಇರೋಂಥದ್ದನ್ನ ಓದ್ಬಿಟ್ಟು ಫೀಚರ್ಸ್ನ ಎಕ್ಸ್ಪ್ಲೇನ್ ಮಾಡಿಬಿಟ್ರೆ ಸಾಕಾಗಲ್ಲ. ರಿವ್ಯೂ ಅಂದಮೇಲೆ ಇನ್ ರಿಯಾಲಿಟಿ ಈ ಗಾಡಿ ತಗೋಬೇಕಾ ತಗೋಬಾರ್ದಾ ಅನ್ನೋ ವಿಚಾರನೂ ಕೂಡ ನಿಮಗೆ ತಿಳಿಸ್ಬೇಕು. ಯಾರಿಗೆ performance, mileage, looks, service, spare parts availability ಇವೆಲ್ಲ ಚೆನ್ನಾಗಿರ್ಬೇಕು, ಓವರ್ ಆಲ್ ಇದನ್ನೆಲ್ಲ ಮ್ಯಾನೇಜ್ ಮಾಡಬೇಕು ಅನ್ನೋರು ಆರ್ ಆರ್ ತ್ರೀ ಟೆನ್ನ ಚೂಸ್ ಮಾಡ್ಬೋದು. ಗಾಡಿನ ನೀವು ಸ್ಟಾರ್ಟಿಂಗ್ ಓಡಿಸಿದಂಗೆನೆ ಇದ್ರದ್ದು ಕ್ವಾಲಿಟಿನ ನೀವು ಫೀಲ್ ಮಾಡ್ಬೋದು. ಯಾವುದೋ ಕಾಂಜಿ ಪಿಂಜಿ ಪಾರ್ಟ್ಸ್ ಎಲ್ಲ ಯೂಸ್ ಮಾಡಿ ಗಾಡಿನ ಮಾಡಿಲ್ಲ. ನಾರ್ಮಲ್ ಗಾಡಿಗಳಿಗಿಂತ ಒಂದ್ ಕೈ ಮೇಲಿದೆ ಈ ಗಾಡಿ. R R three ten launch ಆದಾಗ ಅದರಲ್ಲಿ ತುಂಬಾನೇ ವೈಬ್ರೇಷನ್ಸ್ ಇತ್ತು. ವೈಬ್ರೇಷನ್ಸ್ ಒಂದು ಮೇಜರ್ ಕಂಪ್ಲೇಂಟ್ ಆಗಿತ್ತು. ಬಟ್ ಇವಾಗ ಅದನ್ನೆಲ್ಲ ರೆಕ್ಟಿಫೈ ಮಾಡಿ ರಿಫೈನ್ ಆಗಿದೆ ಇಂಜಿನ್. ನನಗೆ ಎಲ್ಲೂ ಆ ಥರ ವೈಬ್ರೇಷನ್ಸ್ ಫೀಲ್ ಆಗ್ಲಿಲ್ಲ ಟಾಪ್ ಎಂಡಲ್ಲೂ ಕೂಡ. ಅಪಾಚಿ ಆಗಿರೋದ್ರಿಂದ ಸ್ವಲ್ಪ ವೈಬ್ರೇಷನ್ಸ್ ಇರುತ್ತೆ ಅಂತ ನಾನು ನನ್ನ ಮೈಂಡಲ್ಲಿ ಅನ್ಕೊಂಡಿದ್ದೆ. ಗೇರು ಅಷ್ಟೇನೆ, ಈಗ ಮುಂಚೆ ಎಲ್ಲ ತ್ರೀ ನೈಂಟಿಲೆಲ್ಲ ಸ್ಟಾಲಿಂಗ್ ಪ್ರಾಬ್ಲಮ್ ಇತ್ತು. ಬಟ್ ಈ ಗಾಡಿಲಿ ನಿಮ್ಗೆ ಆ ಥರ ಸ್ಟಾಲಿಂಗ್ ಪ್ರಾಬ್ಲಮ್ ಇಲ್ಲ. ಇನ್ನು ಈ ಗಾಡಿ ಪ್ರೈಸ್ ಬಗ್ಗೆ ಮಾತಾಡೋದಾದ್ರೆ three lakh forty five thousand around on road price ಇದೆ ಈ ಗಾಡಿದು ಮೈಸೂರಲ್ಲಿ. ತ್ರೀ ಅಂಡ್ ಹಾಫ್ ಲ್ಯಾಕ್ಸ್ ಈ ಗಾಡಿಗೆ ಪೇ ಮಾಡ್ಬೇಕಾ ಅಂತ ನೀವು ಕೇಳೋದಾದ್ರೆ ಇದೇ ಪ್ರೈಸ್ಗೆ ನಿಮಗೆ ಬೇರೆ ಬೆಟರ್ ಆಪ್ಷನ್ಸ್ ಕೂಡ ಇದೆ. ಪವರ್ ವಿಚಾರ ನೋಡೋದಾದ್ರೆ ಡಾಮಿನರ್ ಫೋರ್ ಹಂಡ್ರೆಡ್ ಅಲ್ಲೂ ಕೂಡ ನಿಮಗೆ ಅರೌಂಡ್ ಫಾರ್ಟಿ ಹಾರ್ಸ್ ಪವರ್ ಸಿಗುತ್ತೆ, ತರ್ಟಿ ಫೈವ್ ಎನ್ ಎಂ ತನಕ ಟಾರ್ಕ್ ಸಿಗುತ್ತೆ. ಬಟ್ ಈ ಗಾಡಿಲಿ ನಿಮಗೆ ಸಿಗುವಂತದ್ದು Just thirty three horse power, twenty seven N M torque. So ನೀವು ಪವರ್ಗೆ ಜಾಸ್ತಿ ಫೋಕಸ್ ಅನ್ನೋದಾದರೆ ನೀವು ಡಾಮಿನಾರ್ನೆಲ್ಲ ಕನ್ಸಿಡರ್ ಮಾಡ್ಬೋದು. ಬಟ್ ಓವರ್ ಆಲ್ ಪ್ಯಾಕೇಜ್ ಬೇಕು ಅಂದರೆ R R three ten is the best option for you. ಈ ಗಾಡಿ ನಿಮಗೆ ಮೇನ್ ಅಡ್ವಾಂಟೇಜ್ ಏನಂದರೆ ಒಳ್ಳೆ ಮೈಲೇಜ್ ಕೊಡುತ್ತೆ. ಸೊ ಆ ಕಾರಣಕ್ಕೆ ನೀವು ಈ ಗಾಡಿನ ಚೂಸ್ ಮಾಡ್ಬೋದು. ತ್ರೀ ಟೆನ್ ಸಿ ಸಿ ಆಗಿರೋದ್ರಿಂದ ನಿಮಗೆ ಈಸಿಯಾಗಿ ಹೈವೇಲೆಲ್ಲ thirty five K M P L mileage ಬಂದ್ಬಿಡುತ್ತೆ. ಬಟ್ ನಿಮಗೆ ಇದ್ರ ರೈವಲ್ ತ್ರೀ ನೈಂಟೀಸ್ನೆಲ್ಲ ಕಂಪೇರ್ ಮಾಡಿದ್ರೆ ಇದಕ್ಕಿಂತ ಫಾರ್ ಮೋರ್ ಪವರ್ ಇದೆ ಅದರಲ್ಲಿ. Around ten B H P ಜಾಸ್ತಿ ಇದೆ ಪವರ್. ಇದಕ್ಕೂ ಅದಕ್ಕೂ ಕಂಪ್ಯಾರಿಸನ್ ಇಲ್ಲ. ಬಟ್ ಮೈಲೇಜ್ ವಿಚಾರಕ್ಕೆ ಬಂದ್ರೆ ಆರ್ ಸಿ ತ್ರೀ ನೈಂಟಿ ಎಲ್ಲ ಒಂದು twenty five twenty seven K M P L ಕೊಡ್ಬೋದು. ಇದು ಅದಕ್ಕಿಂತ ಜಾಸ್ತಿ ಮೈಲೇಜ್ ಕೊಡುತ್ತೆ. ಪ್ರೈಸ್ ಕೂಡ ಆರ್ ಸಿ ತ್ರೀ ನೈಂಟಿ ಎಲ್ಲ ಫೋರ್ ಲ್ಯಾಕ್ಸ್ ದಾಟ್ಬಿಟ್ಟಿದೆ ಅಟ್ ಪ್ರೆಸೆಂಟ್ ಡೇ. ಮುಂಚೆ ಇದೇ ಪ್ರೈಸ್ಗೆ R C three ninety available ಇತ್ತು ಮಾರ್ಕೆಟ್ ಅಲ್ಲಿ. ಬಟ್ ಈಗ R C three ninety price ಕೂಡ ಜಾಸ್ತಿ ಆಗಿದೆ. ಅದೇ ತರ ಫೀಚರ್ ಲೋಡೆಡ್ ಗಾಡಿ ಅದು. ಅದರಲ್ಲಿ ನಿಮಗೆ ಕ್ವಿಕ್ ಶಿಫ್ಟರ್, ಆಟೋ ಬ್ಲಿಪ್ಪರ್ ಬರುತ್ತೆ. ಏರೋ ಡೈನಮಿಕಲಿ ಮುಂಚೆಗಿಂತ ಬಹಳ ಬೆಟರ್ ಮಾಡಿದ್ದಾರೆ ಇವಾಗ. ಸೊ ಅದರಿಂದ R C three ninety price ಜಾಸ್ತಿ, ಪವರು ಜಾಸ್ತಿ, ಮೈಲೇಜ್ ಕಡಿಮೆ. ಜಾಸ್ತಿ ಲಾಂಗ್ ಎಲ್ಲ ಹೋಗ್ತೀನಿ ಅನ್ನೋರು ಆರ್ ಆರ್ ತ್ರೀ ಟೆನ್ ನ ಕನ್ಸಿಡರ್ ಮಾಡಿ. ಆರ್ ಸಿ ತ್ರೀ ನೈಂಟಿನೇ ನಿಮ್ಗೆ ಬೇಕು ಅಂತ ಏನಿಲ್ಲ. ಲಾಂಗ್ ಎಲ್ಲ ಇದನ್ನು ನಿಮಗೆ ಹೈವೇಲಿ ಅಷ್ಟೇ ಪರ್ಫಾರ್ಮ್ ಮಾಡುತ್ತೆ. ಟಾಪ್ ಎಂಡ್ ಆರಾಮಾಗಿ ನೀವು ಒಂದು ಒನ್ ತರ್ಟಿ ಎಲ್ಲ ಕ್ರೂಸ್ ಮಾಡ್ಕೊಂಡು ಹೋಗ್ಬೋದು, not an issue. Suspension at present ಇವರು ಸ್ಟಿಫರ್ ಸೈಡ್ ಅಲ್ಲಿ ಇಟ್ಟಿದ್ದಾರೆ, ಕಾರ್ನರ್ಸ್ ಅಲ್ಲೆಲ್ಲ ಒಳ್ಳೆ ಕಾನ್ಫಿಡೆನ್ಸ್ ಬರಲಿ ಅಂತ. ಸ್ಟಿಫಲ್ಲಿ ಇಟ್ಟರೆ ಒಳ್ಳೇದು ಸ್ಪೋರ್ಟ್ಸ್ ಗಾಡಿಗಳಿಗೆ, ಕಾರ್ನರ್ಸ್ ಅಲ್ಲೆಲ್ಲ ಒಳ್ಳೆ ಕಾನ್ಫಿಡೆನ್ಸ್ ಬರುತ್ತೆ. ಸೊ ಅಪಾರ್ಟ್ ಫ್ರಮ್ ರಿವ್ಯೂ, ನನ್ನ ಅನಿಸಿಕೆನ ನಾನು ನಿಮ್ಮ ಹತ್ರ ಶೇರ್ ಮಾಡಿದ್ದೀನಿ. ಸೊ ಅದ್ರ ಮೇಲೆ ಅದು ಅವರವರ ಪರ್ಪಸ್ ಏನು, ರಿಕ್ವೈರ್ಮೆಂಟ್ ಏನಿರುತ್ತೆ ಅದ್ರ ಮೇಲೆ ಅವರು ಸೆಲೆಕ್ಟ್ ಮಾಡ್ಬೇಕು ಗಾಡಿನ. ನಾವು ಇದೇ ತಗೊಳ್ಳಿ ಅದೇ ತಗೊಳ್ಳಿ ಅಂತ ಹೇಳೋಕ್ಕಾಗಲ್ಲ. ಬಟ್ ನಾವು ಸಜೆಸ್ಟ್ ಮಾಡ್ಬೋದು, ಯಾರ ರಿಕ್ವೈರ್ಮೆಂಟ್ಗೆ ಯಾವ್ದು ಸೂಟ್ ಆಗುತ್ತೆ ಅಂತ ಒಂದು ಎಕ್ಸ್ಪ್ಲೇನ್ ಮಾಡ್ಬೋದು. ಈ ಗಾಡಿ ತಗೊಂಡು ನೀವು ಬೇಕಿದ್ರೆ ಪರ್ಫಾರ್ಮೆನ್ಸ್ ಅಪ್ಗ್ರೇಡ್ ಕೂಡ ಮಾಡಿಸ್ಕೋಬೋದು. ಕೆಲವರಿಗೆ ಕ್ರೇಜ್ ಇರುತ್ತೆ ಬೈಕ್ನ ಆಲ್ಟ್ರೇಷನ್ ಮಾಡೋಂಥದ್ದು. ಸೊ ನೀವು ಈ ಗಾಡಿ ತಗೊಂಡು ಏರ್ ಫಿಲ್ಟರ್ ಚೇಂಜ್ ಮಾಡ್ಕೊಂಡು, ಎಕ್ಸಾಸ್ಟ್ ಚೇಂಜ್ ಮಾಡ್ಕೊಂಡು, ನಿಮ್ಮ ಟೇಸ್ಟ್ ತಕ್ಕನಂಗೆ ನೀವು ಅದನ್ನು ಆಲ್ಟ್ರೇಷನ್ ಮಾಡಿಸ್ಕೊಂಡು ಓಡಿಸ್ಬೋದು. ನೀವು ಟಿ ವಿ ಎಸ್ದು ಪೇಜಲ್ಲಿ ನೋಡಿರ್ಬೋದು ಇನ್ಸ್ಟಾಗ್ರಾಮಲ್ಲಿ, ಈ ಗಾಡಿನ around two hundred and ten K M P H reach ಮಾಡೋ ಥರ ಆಲ್ಟ್ರೇಷನ್ ಮಾಡಿದ್ದಾರೆ. ವೆಯ್ಟ್ ಎಲ್ಲ ರಿಡ್ಯೂಸ್ ಮಾಡಿ, ಟ್ಯೂನಿಂಗ್ ಮಾಡಿ. ಕ್ರೇಜ್ ಇರೋರು ಆ ಥರ ಎಲ್ಲ ಆಲ್ಟ್ರೇಷನ್ ಮಾಡ್ಕೋಬೋದು. ನಾನು ಒಬ್ಬ ಪರ್ಫಾರ್ಮೆನ್ಸ್ ಓರಿಯೆಂಟೆಡ್ ಗಾಡಿನೇ ಹುಡ್ಕೋನಾಗಿರೋದ್ರಿಂದ, ನಾನೊಬ್ಬ ಅಡ್ರೆಲಿನ್ ರಶ್ನ ಎಂತೂಸಿಯಾಸ್ಟ್ ಆಗಿರೋದ್ರಿಂದ I would choose three ninety over R R three ten. But any day touring ಎಲ್ಲ ಮಾಡಬೇಕು ಅಂದಾಗ ನಾನು ನನ್ನ ಫ್ರೆಂಡ್ಸ್ ಹತ್ರ ಆರ್ ಆರ್ ತ್ರೀ ಟೆನ್ನೇ ಇಸ್ಕೊಂಡು ಹೋಗ್ತೀನಿ. Because ಟೂರಿಂಗಲ್ಲೆಲ್ಲ ನೀವು ಯಾವಾಗಲೂ ಏನು ಸ್ಪೀಡ್ ಏನು ಹೊಡಿತಾ ಇರಲ್ಲ. ಟಿ ವಿ ಎಸ್ ಅವ್ರು ಮಾಡಿರೋದು ಒಂದು ಒಳ್ಳೆ ಕೆಲಸ ಅಂದರೆ ಆರ್ ಆರ್ ತ್ರೀ ಟೆನ್. ನಾನು ನೋಡಿರೋ ಮಟ್ಟಿಗೆ ಎಲ್ಲೂ ಕೂಡ ಇದ್ರದ್ದು ಓವರ್ ಹೀಟಿಂಗ್ ಇಶ್ಯೂಸ್ ಎಲ್ಲ ನಾನು ನೋಡಿಲ್ಲ ಈ ಗಾಡಿದು. ಅದರಿಂದ ಓವರ್ ಹೀಟಿಂಗ್ ಇಶ್ಯೂಸ್ ಏನು ಇಲ್ಲ ಅಂತ ಅನ್ಕೊಂತೀನಿ. ಎಲ್ಲ ಟಿ ವಿ ಎಸ್ ಶೋರೂಮಲ್ಲೂ ನಿಮಗೆ ಇದ್ರ ಸರ್ವಿಸು ಅಷ್ಟು ಈಸಿಯಾಗಿ ಸಿಗಲ್ಲ, ಅಷ್ಟೊಂದು ಎಕ್ಸ್ಪರ್ಟ್ಸ್ ಇರಲ್ಲ ಎಲ್ಲ ಟಿ ವಿ ಎಸ್ ಶೋರೂಮಲ್ಲೂ. ಸೊ ಎಲ್ಲೋ ಒಂದು ಸಿಟೀಲಿ ಒಂದೆರಡು showroom R R three ten ಎಲ್ಲ ಸರ್ವಿಸ್ ಮಾಡೋಷ್ಟು ಕೇಪಬಲ್ ಇರ್ತಾರೆ. ಹೊರಗಡೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿಬಿಟ್ರೆ ಕಷ್ಟ. ಅದರಿಂದ ನೋಡಿ ಮಾಡಿ ಸರ್ವಿಸ್ನ ಮಾಡಿಸ್ಬೇಕು. ಗೇರ್ ಬಾಕ್ಸ್ ಅಂತೂ ತುಂಬ ಸ್ಮೂತ್ ಆಗಿದೆ. ನನಗಂತೂ ಯಾವುದೋ ಜಪಾನೀಸ್ ಗಾಡಿ ಓಡಿಸ್ತಾ ಇದ್ದೀನಿ ಅನ್ನಿಸ್ತಾ ಇದೆ, ಅಷ್ಟು ಸ್ಮೂತ್ ಆಗಿದೆ ಗೇರ್ ಬಾಕ್ಸು. ಒಂಚೂರು ಸೌಂಡ್ ಇಲ್ಲ. ಕ್ಲಚ್ಚು ತುಂಬಾ ಲೈಟ್ ಆಗಿದೆ. ಸೊ ನೀವು ಕೀ ಆನ್ ಮಾಡಿದ ತಕ್ಷಣ ಈ ಲೈಟ್ ಆನ್ ಆಗೇ ಇರುತ್ತೆ. ಲೈಟ್ ಥ್ರೋ ಕೂಡ ಯಾವ ರೀತಿ ಇದೆ ಅಂತ ನೋಡ್ಕೊಳ್ಳಿ, ಎಷ್ಟು ಲೈಟ್ ಥ್ರೋ ಇದೆ ಅಂತ ಹೆಡ್ಲೈಟ್ದು ನೋಡ್ಬೋದು ನೀವೀಗ. ಲೋ ಬೀಮಲ್ಲಿದೆ, ಇದು ಹೈ ಬೀಮು.
That's it. ಇಷ್ಟು ಹೇಳ್ತಾ ಈ ವಿಡಿಯೋನ ಇಲ್ಲೇ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಮತ್ತೊಂದು ಹೊಸ ವೀಡಿಯೋಲಿ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.